ಒಂದು ವೇಳೆ ರಾಮನಗರ ಜನರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತ ಏನು, ಯಾರ ಪರವಾಗಿದ್ದಾರೆ, ಹಿಂದಿನ ಸಂಸದರ ಬಗ್ಗೆ ಏನ್ ಹೇಳ್ತಾರಂತ. ಒಂದು ವೇಳೆ ಹೂ ಮಾರ್ತಿರುವಂತ ಮಹಿಳೆ ಒಬ್ಬರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಗೆ ಅಸಲಿ ಸಮಸ್ಯೆ ಏನು ಅನ್ನೋದು ಗೊತ್ತಾಗತ್ತೆ. ಕಾರಣ, ರಾಮನಗರದ ಬಸ್ ಸ್ಟ್ಯಾಂಡ್ ಬಳಿ ಸಾಕಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ದಾರೆ. ಇಲ್ಲಿನ ಆಗು ಹೋಗುಗಳ ಬಗ್ಗೆ ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅಮ್ಮ, ಈ ಸರ್ತಿ ಒಂದು ಕಡೆ DK suresh ನಿಮ್ಮ ಹಾಲಿ MP, ಮತ್ತೊಂದು ಕಡೆಯಿಂದ ದೇವೇಗೌಡರು ಅಳಿಯ ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಿದ್ದಾರೆ. ಡಾಕ್ಟರ್ ಮಂಜುನಾಥ್ ಅವ್ರು ಗೊತ್ತಾ ನಿಮ್ಗೆ?
ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ? ಏನಂತೀರಿ, ಈ ಸರ್ತಿ ಫೈಟ್ ಹೇಗಿದೆ ಅಂತ ಅನ್ಸುತ್ತೆ ನಿಮ್ಗೆ?
ಸರ್, ಫೈಟ್ ಹೆಂಗಾರ ಇರ್ಲಿ, ಯಾರಾರ ಗೆಲ್ಲಿ, ನಮ್ ಸಮಸ್ಯೆ ಏನ್ ಗೊತ್ತಾ, ಬರೀ ಇರೋರ್ಗೆ ಸೌಲಭ್ಯಗಳು ಕೊಡ್ತಾ ಇರೋದು. ಇಂಥ ನಾವು ಈ ಕಡುಬಡವರು ಈಗ ಇಲ್ಲಿ ಬಂದ್ರೆ ನಮ್ ಜೀವನ, ಇಲ್ಲಾಂದ್ರೆ ನಮ್ ಜೀವನನೇ ಇಲ್ಲ. ನಮ್ಗೆ ಯಾರು ಏನು ಸಪೋರ್ಟ್ ಮಾಡಲ್ಲ. ಪಾಪ MLA ಏನ್ ಮಾಡ್ತಾರೆ? ಈಗ 6 ತಿಂಗಳಾಗದ ಅವ್ರ ಪೋಸ್ಟ್ ಬಂದು 6 ತಿಂಗಳಲ್ಲಿ ಎಲ್ಲೆಂತ ಸಮಸ್ಯೆ ಬಗೆಹರಿಸ್ತಾರೆ ಅವರು. ಸಾಕಷ್ಟು ನಮ್ ಇರೋ ಊರುಗಳಿಗೆ ಬಂದು ರೋಡ್ ಉದ್ಘಾಟನೆ ಮಾಡೋರೆ. ರೋಡ್ ಇರ್ಲಿಲ್ಲ ನಮ್ದು. ಈ ರಾಮನಗರ ಬಿಟ್ರೆ ಜನಪದ ಲೋಕ ಹಿಂಭಾಗ ಸಿಕ್ಕಾಪಟ್ಟೆ ಹಳ್ಳಿ ತರ ಅದು. ಪಾಪ ಅವ್ರು ಬಂದು ಎಲ್ಲಾ ಕಡೆ ಕರ್ದಿರ್ ಕಡೆಗೆಲ್ಲ ಬರ್ತಾವ್ರೆ. MLAದೇನ್ ಸಮಸ್ಯೆ ಇಲ್ಲ, ಒಳ್ಳೆಯವ್ರೇ ಅವರು. ಅವರು ಜಾತಿ ಬೇಗ ಭೇದ ಭಾವ ಮಾಡಲ್ಲ. ಅವ್ರು ಮುಸ್ಲಿಮ್ಸ್ ಆದ್ರೂ ನಮ್ ಹಿಂದೂ ತರಾನೇ ಅವ್ರೆ. ನಾವ್ ಎಲ್ ಒಂದು ಯಾರ್ಯಾರ ಕರೀಲಿ ಅವ್ರು ಬರ್ತಾರೆ, ಒಂದ್ ಏನ್ ಪ್ರೋಗ್ರಾಮ್ಗೂ ಬರ್ತಾರೆ. ಬಟ್ ಏನ್ ಗೊತ್ತಾ, ಇರೋರ್ಗೆ ಮಾಡ್ತಾರೆ. ನೋಡ್ಬೇಕು ಇರೋರು ಯಾರು, ಇಲ್ದಂಗಿರೋರು. ಈಗ ನನ್ಗ ಒಂದು 2 ಕಡೆ 3 ಕಡೆ ಒಂದು 4-5 ಲಕ್ಷ ಬಾಡಿಗೆ ಬರ್ತದಂದ್ಮೇಲೆ ನನ್ಗೆ ಅವಶ್ಯಕತೆ ಏನೈತೆ ಗೃಹಲಕ್ಷ್ಮಿದ 2000 ತಗೊಳಕ್ಕೆ ಅವಶ್ಯಕತೆ ಏನೈತೆ? ಈಗ ಏನು ಇಲ್ದಂಗಿರೋ ಗಂಡ್ಸತ್ ಮುಂಡ್ಯರು ಇರ್ತಾರೆ ಪಾಪ, ಇದ್ ಬಂದ್ರೆ ಜೀವನ, ಇಲ್ಲ ಅಂದ್ರೆ ಅಂತವ್ರು ನೋಡಿ ಕೊಡಿ. ನಾವ್ ಕೇಳೋದು ನಮ್ಮನ್ ಕೊಡಿ ಅಂತ ಅಲ್ಲ, ಕೊಡಿ, ಸರ್ಚ್ ಮಾಡಿ, ಇನ್ಸ್ಪೆಕ್ಷನ್ ಮಾಡಿ, ಮಾಡ್ಬಿಟ್ಟು ಎಲ್ಲಿ ಯಾರಿಗ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸಿ. ಸುಮ್ನೆ ಯಾರಿಗೋ ಕೊಡೋದು. ಆಮೇಲೆ ಇದು ಫೋನ್ ಮುಖಾಂತರ ಸರ್ ನನ್ಗೆ ಇಂಥ ಪೋಸ್ಟ್ ಬೇಕು ಅಂದ್ರೆ ಅದು ಎಷ್ಟು ಮಟ್ಟಕ್ಕೆ ಸರಿ ಹೇಳಿ? ಈಗ ನನ್ಗೆ ಅನ್ನ ಇರೋಳು ನಾನು ತಿಂತೀನಿ, ಇಲ್ದಂಗಿರೋರು ಏನ್ ಮಾಡ್ತಾರೆ? ಒಂದ್ ಹೊತ್ತು ತಿನ್ನಕ್ಕೂ ಕಷ್ಟ ಇರುತ್ತೆ. ಜೀವನ ಅಂದ್ರೆ ಅಷ್ಟು ನಮಗ್ ಜೀವನ ಅಂತ ಈ ಪಾಠ ಕಲಿತಾ ಇರ್ತೀವಿ ಗೊತ್ತು, ದುಡ್ಡಿರೋರ್ಗ್ ಗೊತ್ತಿರಲ್ಲ. ಅದು ಹೇಳೋದು ನೋಡಿ, ಇರೋರ್ನ ಕೊಡ್ಬೇಡಿ, ಇಲ್ದಂಗಿರೋರ್ನ ನೋಡಿ. ಈಗ ನನ್ಗೆ ಅಲ್ಪ ಸ್ವಲ್ಪ ಒಂದ್ ಅಷ್ಟಾಗ್ಲ ಇಷ್ಟಾಗ್ಲ ಮನೆ ಐತೆ, ಸ್ವಂತ ಮನೆ ಐತೆ. ನಾನು ಇಲ್ಲಿ ಏನ್ ಮಾಡ್ರು ಗಂಜಿ ಕುಡ್ಕೊಂಡ್ರು ನಮ್ಮ ಮನೇಲಿ ಮನಗ್ತೀನಿ. ಫುಟ್ಪಾತಲ್ಲಿ ಮನೆ ಇಲ್ದಂಗ ಅಲಿತಾರಲ್ಲ ಅಂಥವ್ರನ್ನ ನೋಡಿ ಮಾಡಿ. ನಮ್ ಬೇಡಿಕೆ ಅದೇ ಸರ್. ಯಾರಾರ ಗೆಲ್ಲಿ, ಗೆಲ್ಲೋ ಬಗ್ಗೆ ಅಲ್ಲ. ನಮ್ಮ ಮನೇಲಿ ಒಂದ್ 4 ಓಟವೇ, ನಾವ್ ನಮ್ಗೆ ಇಷ್ಟ ಬಂದವ್ರಿಗೆ ನಾವ್ ಹಾಕ್ತಿವಿ. ನಾವ್ ಹೇಳೋದು ಇಲ್ದಂಗಿರೋರ್ನ ನೋಡಿ.
ಓಕೆ, ಈಗ DK suresh ಅವ್ರು ಹೆಂಗೆ ಬರ್ತಾ ಇದ್ರ? ನೀವು ನೋಡಿದ್ರ ಅವ್ರನ್ನ?
ಅವ್ರ ಕ್ಷೇತ್ರ ಅವ್ರ ಕನಕಪುರ, ಕನಕಪುರಕ್ಕೆ ಏನ್ ಬೇಕೋ ಅದನ್ನ ಮಾಡ್ತಾರೆ.
ಈ ಕಡೆ ಇಲ್ಲ.
ಈ ಕಡೆ ಇಲ್ಲ. ಅವರು ಕನಕಪುರ. ಈಗ ನನ್ನ ಊರಿಗೆ ನಾನು ಏನ್ ಬೇಕೋ ನಾನ್ ಮಾಡ್ತೀನಿ. ನಾನು ಇನ್ನೊಂದು ಊರಿಗೆ ಹೋಗಿ ಮಾಡಕ್ಕಷ್ಟು ಆಸಕ್ತಿ ಇರೋದಿಲ್ಲ. ನಮ್ಗೆ MLA support ಮಾಡ್ತಾರೆ. ಇಲ್ಲ ಅವ್ರು 6 ತಿಂಗಳು ಬಂದಿರೋದು. ಅವ್ರಿಗೆ ಏನಾರ ನಾವ್ ಕೇಳಕ್ ಹೋದ್ರೆ ಏನಂತಾರೆ, ಅಮ್ಮ ನಾನು ಬಂದ್ 6 ತಿಂಗಳಾಗದೆ ನನ್ ಕಾಲಾವಕಾಶ ಕೊಡಿ, ನಿಮ್ಗೆ ಏನೈತೆ ನಾವ್ ಮಾಡ್ಕೊಡ್ತೀವಿ ಅಂತಾರೆ. ಅಷ್ಟು ಬಿಟ್ರೆ ಬೇರೆ ಏನು ಹೇಳಲ್ಲ. ಪಾಪ ಮಾಡ್ತಾರೆ ಅವ್ರು.
ನಿಮ್ಮ ಬಂಧುಗಳೇ, ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೀನಿ. ಬಸ್ಸಲ್ಲಿ ಒಂದಷ್ಟು ಜನ ಈ ರಾಮನಗರ ಗ್ರಾಮಾಂತರ ಭಾಗಕ್ಕೆ ಆ ಕಡೆ ಹೋಗುವಂತ ಜನ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸದ್ಯ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಅಭಿಪ್ರಾಯ ಏನು ಅಂತ ನನ್ನ ಜೊತೆಗೊಬ್ರು ಇದ್ದಾರೆ, ಅವರು ಮೊದಲು ಮಾತಾಡಿಸ್ತೀನಿ. ಅಮ್ಮ, ನಿಮ್ಮ ಲೋಕಸಭಾ ಕ್ಷೇತ್ರ ಬಹಳ ಗಮನ ಸೆಳೀತಾ ಇದೆ. ಒಂದ್ ಕಡೆ DK suresh ಅವರಿದ್ದಾರೆ, ಮತ್ತೊಂದ್ ಕಡೆ dr cn manjunath ಅವರಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ? ಡಾಕ್ಟರ್ ಗೊತ್ತಾ ನಿಮ್ಗೆ ದೇವೇಗೌಡರು ಅಳಿಯ?
ಗೊತ್ತಿಲ್ಲ ನಮಗೆ.
ದೇವೇಗೌಡರು ಅಳಿಯ ಗೊತ್ತಿಲ್ಲ. ಈ DK suresh ಅವ್ರ ಬಗ್ಗೆ ನೀವೇನಂತೀರಿ?
ಅವರು ಒಳ್ಳೆ ಸಮಾಜಕ್ಕೆ ಒಳ್ಳೆ ವ್ಯಕ್ತಿ. ಅದು ಬಿಟ್ಟು ಮತ್ತೆ ಈ ಬಸ್ ಚಾರ್ಜ್ ಇಲ್ದಂಗೆ ಮಾಡಿರೋದು ತಪ್ಪು ಅದು.
ತಪ್ಪದು.
ಅದು ಇಲ್ದಂಗೆ ಮಾಡಿದ್ರೆ ಓಕೆ.
ಅಂದ್ರೆ ನಿಮಗೆ ಫ್ರೀ ಬಸ್ ಬೇಡವಿತ್ತಾ?
ಫ್ರೀ ಬಸ್ಸು ಬೇಡದೆ ಇದನ್ನ ವಯಸ್ಸಾಗಿರೋರ್ಗೆ ಮಾಡ್ಬೇಕಾಗಿತ್ತು ಅವರು.
ಹ್ಮ್
60 ವರ್ಷ ಆಗಿರೋರ್ಗೆ ಮಾಡ್ಬೇಕಿತ್ತು.
ಹ್ಮ್
ಇದನ್ನೆಲ್ಲ ಯಾಕೆ ಮಾಡಿದ್ರು? ಒಂದ್ ಬಸ್ಸಲ್ಲಿ ಎರಡು ಬಸ್ಸಿನ ಜನ ಇರ್ತಾರೆ, ಇದು ಯಾಕೆ ಬೇಕಾಗಿತ್ತು ಅವ್ರಿಗೆ?
ಹ್ಮ್ ಹ್ಮ್
ಅದನ್ನ ನಮ್ ತಲೆ ಮೇಲೆ ಹಾಕ್ತಾರೆ,
ಹ್ಮ್ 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 ನಿಮಗೆ ಫ್ರೀ ಬಸ್ ಮಾಡಿದಕ್ಕೆ ಸಿಟ್ಟಿದೆ, ಬೇಡ ಅಂತೀರ ಹಾಗಾದ್ರೆ?
ತಪ್ಪಲ್ವೇ? ಹಾ, ಅದನ್ನೇ ನಾನು ಹೇಳೋದು.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಯಾಕೆ ಮಾಡ್ಬೇಕಿತ್ತು? ಬೇಕಾಗಿದ್ರೆ ವಯಸ್ಸಾಗಿರೋರ್ಗೆ ಇನ್ನೂ ಒಂದ್ 500 ರೂಪಾಯಿ ಎಕ್ಸ್ಟ್ರಾ ಹಾಕ್ಬೇಕಾಗಿತ್ತು.
ಹ್ಮ್
ಅದ್ ತಪ್ಪಲ್ವಾ? ಬಸ್ ಚಾರ್ಜ್ ಇಲ್ದಂಗ್ ಮಾಡಿರೋದು. 60 ವರ್ಷ ಆಗಿರೋರ್ಗೆ ಮಾಡ್ಬೇಕಾಗಿತ್ತು, ವಯಸ್ಸಾಗಿರೋರ್ಗೆ ಮಾಡ್ಬೇಕಾಗಿತ್ತು. ನಮ್ಮಂತವ್ರಿಗೆಲ್ಲ ಏನಕ್ಕೆ ಮಾಡಿದ್ರು ಅವರು?
ಹ್ಮ್ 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 ಈಗೇನು ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಪಾಠ ಕಲಿಸ್ತೀರಾ ಹಾಗಾದ್ರೆ?
ಅದನ್ನೆಲ್ಲ ಮಾಡಕ್ ನಮ್ಮ ಹತ್ರ ಅಷ್ಟೊಂದು ಟೈಮ್ ಇಲ್ಲ.
ಅಲ್ಲ, ಓಟ್ ಹಾಕ್ತೀರಲ್ಲ ನೀವು?
ಓಟ್ ಹಾಕ್ತೀವಿ,
ಓಟ್ ಹಾಕದೆ ಪಾಠ ಕಲ್ಸೋದು, ಬೇರೆ ಏನಿಲ್ಲ.
ಓಟ್ ಹಾಕ್ತೀವಿ.
ಓಕೆ ಓಕೆ ಹ್ಮ್ ಹ್ಮ್
ಓಟ್ ಯಾರ್ಗ್ ಬೇಕಾದ್ರೂ ಹಾಕ್ತೀವಿ, ಹಂಗಂತೇನಿಲ್ಲ. ನಮ್ಗೆ ಯಾರು ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಹಾಕ್ತೀವಿ.
ಓಕೆ, ನಿಮ್ಮ ಹೆಸರು?
ನಾಗಮ್ಮ.
ಓಕೆ, ಇನ್ನೊಂದಷ್ಟು ಜನರು ಮಾತಾಡ್ಸೋಣ. ನೀವು ರಾಮನಗರ ಭಾಗದವರಾ?
ಮಾತಾಡಲ್ಲ ಸರ್.
ನಿಮ್ಗೆ dr cn manjunath ಅವ್ರು ಗೊತ್ತಾ?
ಗೊತ್ತಿದೆ ಸರ್.
ಗೊತ್ತಿದೆಯಾ? ಏನಂತೀರಿ dr cn manjunath ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೆ ನೋಡ್ತಾ ಇದ್ರೆ ವೆಲ್ ಎಜುಕೇಟೆಡ್ ಅನ್ಸ್ತಾ ಇದೆ, ಅವ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರ್ತೀರಿ, ನಿಮ್ಮ ಅಭಿಪ್ರಾಯ ಏನು?
ಸರ್, ಯಾರೇ ಆದ್ರೂ ಒಂದೊಳ್ಳೆ ಆಡಳಿತ ಕೊಡಬೇಕು. ಅದ್ರಲ್ಲಿ Manjunath is better compare to DK Suresh ಅಷ್ಟೇ
okay okay ಈ DK suresh ಅವ್ರ ಕೆಲಸದ ಬಗ್ಗೆ ಏನ್ ಹೇಳ್ತೀರಿ ನಿಮಗೆ ಗೊತ್ತಿರೋ ಹಾಗೆ?
ಸರ್. ಅವರು ಕೆಲಸ ಮಾಡಿದ್ದಾರೆ, ಸಮಾಜಕ್ಕೋಸ್ಕರನೇ ಮಾಡಿದ್ದಾರೆ. ಆದರೆ ಮಂಜುನಾಥ್ ಅವರು ಹೆಲ್ತ್ ಬಗ್ಗೆ ತುಂಬ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಅವರಾದರೆ ಒಳ್ಳೇದು.
ಓಕೆ, ನಿಮ್ಗೆ ಹಾಗಾದ್ರೆ dr cn manjunath ಅವರು ನಿಮ್ಮ ಕ್ಷೇತ್ರಕ್ಕೆ ಬಂದು ನಿಮ್ಗೆ ಖುಷಿ ಇದೆ?
ಖುಷಿ ಇದೆ ಅಷ್ಟೇ.
ಓಕೆ, ಈ ಪೈಪೋಟಿ ಹೇಗೆ ಅನ್ಸುತ್ತೆ ನಿಮಗೆ? ಬಹಳ ಪೈಪೋಟಿ ಆಗತ್ತೆ ಅನ್ಸುತ್ತಾ?
ಆಗತ್ತೆ ಸರ್.
ರಾಮನಗರ ಭಾಗದ ಇನ್ನೊಂದಷ್ಟು ಜನರ ಅಭಿಪ್ರಾಯವನ್ನ ಸಂಗ್ರಹಿಸೋಣ. ಸರ್, ನಿಮ್ಮ ಲೋಕಸಭಾ ಕ್ಷೇತ್ರ ಒಂದು ಕಡೆಯಿಂದ DK suresh, dr cn manjunath ಭಾರಿ ಪೈಪೋಟಿ ಅನಿಸ್ತಾ ಇದೆ.
ಹೌದು ಹೌದು.
ನಿಮ್ಮ ಅಭಿಪ್ರಾಯ ಏನು? ಮೊದಲು ಏನ್ ಹೇಳ್ತೀರಿ?
ಡಾಕ್ಟರ್ ಮಂಜುನಾಥ್ರವರು ಮಾಡಿರುವಂಥ ಅಭಿವೃದ್ಧಿ ಕಾರ್ಯಗಳು ಏನಿರ್ಬೋದು, ಜಯದೇವದಲ್ಲಿರ್ಬೋದು, ಎಷ್ಟೋ ಲಕ್ಷಾಂತರ ಜನಕ್ಕೆ ಅವರು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿ ಭಾಳ ಹೆಸರು ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಎಲ್ರಿಗೂ ನಾನು ಒಂದೇ ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ದಯವಿಟ್ಟು ಡಾಕ್ಟರ್ ಮಂಜುನಾಥ್ನಂಥವ್ರನ್ನ ಗೆಲ್ಲಿಸ್ಬೇಕು. ನಮಗೆ ಒಂದೇ ಉದ್ದೇಶ ಏನಪ್ಪ ಅಂದರೆ, ಅವರು ದುಡ್ಡು ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅನ್ನೋ ಆಂಭಾವ ಏನೂ ಇಲ್ಲ ಅವ್ರಿಗೆ. ಯಾಕೆ ಅಂದರೆ ಅವ್ರಿಗೆ ಅವಶ್ಯಕತೆ ಇಲ್ಲ.
ದುಡ್ಡಿನ ಅವಶ್ಯಕತೆ ಇಲ್ಲ ಅವ್ರಿಗೆ. ದುಡ್ಡು ಏನಕ್ಕೆ ಬೇಕು ನಮಗೆ? ಜೀವನ ಮಾಡೋಕ್ಕೆ, ಊಟ ಮಾಡೋಕ್ಕೆ ಮಾತ್ರ ದುಡ್ಡು ಬೇಕಾಗಿರೋದು. ಅವ್ರಿಗೆ ಅಷ್ಟಿದೆ, ಎಷ್ಟು ಬೇಕೋ ಅಷ್ಟು ದುಡ್ಡಿದೆ ಅವ್ರ ಹತ್ರ, ಸಾಕು ಅವ್ರಿಗೆ. ನಿರ್ದೇಶಕರಾಗಿ ಒಳ್ಳೊಳ್ಳೆ ಕೆಲಸ ಮಾಡಿದ್ರು, ಒಳ್ಳೆ ಡಾಕ್ಟ್ರ್ ಅವರು. ಅವರು ನಮ್ಮಂಥ ಬಡವ್ರಿಗೆ ಏನೇನು ಮಾಡಿದ್ದಾರೆ ಅದು ಸಾರ್ವಜನಿಕರಿಗೆ ಚೆನ್ನಾಗಿ ತಿಳಿದಿದೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ರವ್ರನ್ನ ದಯವಿಟ್ಟು ಗೆಲ್ಸ್ಕೊಡ್ಬೇಕು. ಒಂದೇ ಉದ್ದೇಶ ಏನಪ್ಪ ಅಂದರೆ, ಇನ್ನು ಹತ್ತಾರು ಇಂಥ ಆಸ್ಪತ್ರೆಗಳನ್ನ ಉತ್ಪತ್ತಿ ಮಾಡುವಂಥ ಕೆಪಾಸಿಟಿ ಇರುವಂಥ ಏಕೈಕ ವ್ಯಕ್ತಿ ಅಂದರೆ ಡಾಕ್ಟರ್ ಮಂಜುನಾಥ್ ಮಾತ್ರ. ನನ್ನ ಪ್ರಕಾರ ಹೇಳ್ಬೇಕಂದ್ರೆ ಡಾಕ್ಟರ್ ಮಂಜುನಾಥ್ರಂಥವರು ಪ್ರಪಂಚದಲ್ಲಿ ಏಕೈಕ ವ್ಯಕ್ತಿ. ಅವರು ಈಗ BJPಯಿಂದ ಸ್ಪರ್ಧೆ ಮಾಡಿರ್ಬೋದು, JDS ಇಂದ ಯಾಕೆ ಕೊಟ್ಟಿಲ್ಲ ಅಂದರೆ JDS ಇಂದ ಅವ್ರಿಗೆ 3 ಸೀಟ್ ಕೊಟ್ಟಿರೋದು, ಅವರು 2 ಇಲ್ಲ 3 ಕೊಟ್ಟಿದ್ದಾರೆ ಅಷ್ಟೇ. BJPಯಿಂದ ಸ್ಪರ್ಧೆ ಮಾಡೋದ್ರಿಂದ ತಪ್ಪೇನಿದೆ?
ಓಕೆ, ಇನ್ನೊಂದು ಈ ಕಾಂಗ್ರೆಸ್ನವ್ರಿಗೆ ಕೇಳ್ತಿದ್ದಾರೆ, ಕುಟುಂಬ ರಾಜಕಾರಣ ಆಗಲ್ವಾ ಅಂತ.
ಹಾಂ
ಯಾಕಂದ್ರೆ ದೇವೇಗೌಡರು, ಅವರಿಬ್ರು ಮಕ್ಕಳು, ಅವರಿಬ್ರು ಸೊಸೆಯರು, ನಿಖಿಲ್ ಕುಮಾರಸ್ವಾಮಿ, ಪ್ರಜ್ವಲ್ ರೇವಣ್ಣ, ಇದೀಗ ದೇವೇಗೌಡರು ಅಳಿಯನೂ ಬಂದ್ರು.
ಹಾಂ ಹೌದು,
ಇದು ನೀವೇನಂತೀರಿ, ಕುಟುಂಬ ರಾಜಕಾರಣ ಅಂತೀರಾ ಇದಕ್ಕೆ?
ಖಂಡಿತ ಇದು ಕುಟುಂಬ ರಾಜಕಾರಣ. ಯಾಕೆ ಅಂದರೆ ಈ ಕುಮಾರಸ್ವಾಮಿಯವರು, ನಿಖಿಲ್ ಇರ್ಬೋದು, ಪ್ರಜ್ವಲ್ ಇರ್ಬೋದು, ಅನಿತಾ ಅವ್ರು ಇರ್ಬೋದು, ಇವರೆಲ್ಲ ಕುಟುಂಬ ರಾಜಕಾರಣದಿಂದನೇ ಬಂದಿರೋದು. ಯಾಕಂದರೆ ಕುಟುಂಬ ರಾಜಕಾರಣ ಇದೇನು ಹೊಸ್ದಲ್ಲ. ಈಗ ಯಡಿಯೂರಪ್ಪನವ್ರ ಮಗ BY Vijayendra ಅವರು ಸೇರಿಲ್ಲೇನು?
Vijayendra.
ಅವರು ಕುಟುಂಬ ರಾಜಕಾರಣ ಅಲ್ಲೇನು? ಈಗ ಪ್ರಧಾನಿ ನರೇಂದ್ರ ಮೋದಿ ಅವರು ಅವ್ರಿಗೆ ಕುಟುಂಬನೇ ಇಲ್ಲ ಅಂತಾರೆ, ನಮ್ಮ ದೇಶನೇ ನನ್ನ ಕುಟುಂಬ ಅಂತಾರೆ. ಹೇಳ್ತಾರಾ ಇಲ್ವಾ ಅವರು? ಖಂಡಿತ ಹೇಳ್ತಾರೆ ಅವರು, ನನ್ನ ದೇಶ ನನ್ನ ಕುಟುಂಬ ಅಂದ್ಬಿಟ್ಟು. ಅದಕ್ಕೆ ನಾವೆಲ್ಲ ಒತ್ತು ಕೊಡಬೇಕು. ಕಾರಣ ಇಷ್ಟೇ, ದೇಶದ ಅಭಿವೃದ್ಧಿ ಈಗ ಹೆಂಗಾಗಿದೆ, 10 ವರ್ಷದಿಂದ ದೇಶದ ಅಭಿವೃದ್ಧಿ ಭಾಳ ಆಗಿದೆ.
ಓಕೆ, ಇನ್ನೊಂದು ಪ್ರಶ್ನೆ, ಈಗ DK suresh ಅವರು 3 ಬಾರಿ ನಿಮ್ಮ ಕ್ಷೇತ್ರವನ್ನ ಸಂಸದರಾಗಿದ್ರು.
ಹೌದು,
DK suresh ಅವರ ಕೆಲಸದ ಬಗ್ಗೆ ನಿಮ್ಗೆ ತೃಪ್ತಿ ಇದೆಯಾ ಅಥವಾ ಆಕ್ರೋಶ ಇದೆಯಾ, ಏನಿದೆ?
ಖಂಡಿತ ತೃಪ್ತಿ ಇಲ್ಲ. ಅವರು ಅವ್ರದ್ದೇ ಆದಂಥ ಒಂದು ಸೀಮಿತ ಪ್ರದೇಶದಲ್ಲಿ ಮಾತ್ರ ಕೆಲಸ ಮಾಡ್ಕೊತಾರೆ. ರಾಮನಗರಕ್ಕೆ ಎಷ್ಟು ಸಲ ಭೇಟಿ ಕೊಟ್ಟಿದ್ದಾರೆ? ವರ್ಷಕ್ಕೆ ಎಷ್ಟು ಸಲ ಭೇಟಿ ಕೊಡ್ಬೋದು? ಒಬ್ಬ ಸಂಸದನಾಗಿ ವರ್ಷಕ್ಕೆ ಎಷ್ಟು ಸಲ ಭೇಟಿ ಕೊಡ್ಬೋದು? ಒಬ್ಬ ಸಂಸದ ವರ್ಷಕ್ಕೆ ಎಷ್ಟು ಸಲ ಭೇಟಿ ಕೊಡ್ಬೋದು? ಒಂದು 4, 5, 6 ಬರದೇ ಇಲ್ವಲ್ಲ. ರಾಮನಗರ ಕ್ಷೇತ್ರನೇ ಮರ್ತು ಬಿಟ್ಟಿದ್ದಾರೆ ಅವರು. ಹೀಗಾಗಿ ಈಗ ಇಕ್ಬಾಲ್ ಹುಸೇನ್ ಅಂದ್ಬಿಟ್ಟು ರಾಮನಗರದಲ್ಲಿ ಶಾಸಕರಾಗಿದ್ದಾರೆ. ಅವರು ಗೆದ್ದಾಗಲೂ ಕೂಡ ಇವ್ರು ಬಂದು ಒಂದೇ ವಿಸಿಟ್ ಮಾಡಿದ್ದಷ್ಟೇ, ಮತ್ತು ಹೋದವ್ರು ಬರಲೇ ಇಲ್ಲ. ಇವರಿಂದ ನಮ್ಗೆ ಏನು ಉಪಯೋಗ ಆಗ್ತಾ ಇದೆ ಖಂಡಿತ ಅದ್ರ ಬಗ್ಗೆ ನಮ್ಗೆ ತಿಳ್ಕೊಬೇಕು. ಈಗ ನಾವು ಬೀದಿ ವ್ಯಾಪಾರಿಗಳು, ಕೇಂದ್ರ ಸರ್ಕಾರದಿಂದ ನಮಗೆ 10,000 20,000 ಸಾಲ ಸಿಗುತ್ತೆ. ಇದನ್ನ ಇವ್ರು ಮಾಡಿದ್ದ ಅವ್ರು ಮಾಡಿದ್ದ ಯಾರು ಮಾಡಿದ್ದು?
ಈಗ ಕಾಂಗ್ರೆಸ್ನವ್ರು ನಾವು 5 ಗ್ಯಾರಂಟಿ ಕೊಟ್ವಿ ಅಂತಾರಲ್ಲ.
ಆ ಗ್ಯಾರಂಟಿಗಳು ಉಪಯೋಗನೇ ಇಲ್ಲ. ಲೋಡ್ ಶೆಡ್ಡಿಂಗ್ ಎಷ್ಟಾಗ್ತಾ ಇದೆ ಗೊತ್ತಾ ನಿಮಗೆ? ಪ್ರತಿದಿನ 10ರಿಂದ 12 ಸಲ ಕರೆಂಟ್ ಹೋಗ್ತಾ ಇದೆ. 10ರಿಂದ 12 ಸಲ ಕರೆಂಟ್ ಹೋಗ್ತಾ ಇದೆ, ಪ್ರತಿದಿನ ಹೋಗ್ತಾ ಇದೆ. ಈಗ ಮಹಿಳೆಯರಿಗೆ ಉಚಿತವಾಗಿ ಬಸ್ ಪಾಸ್ ಅಂತ ಮಾಡಿದ್ರಲ್ಲ, ಅದರಿಂದ ಉಪಯೋಗ ಏನು ಬಂತು? ಏನು ಬಂತು ಹೇಳಿ? ಅದರಿಂದ ಉಪಯೋಗ ಏನು ಬಂತು ಹೇಳಿ? ಗೃಹಲಕ್ಷ್ಮಿ ಯೋಜನೆ ಅಂತ ಮಾಡಿದ್ರು, ಆ ಯೋಜನೆಯಿಂದ ಯಾರಿಗೂ ಎಷ್ಟು ದುಡ್ಡು ಬರ್ತಾ ಇದೆ? ಬರ್ತಾ ಇದೆಯಾ? ಬರ್ತಾ ಇದೆಯಾ? ಖಂಡಿತ ನೋಡಿ, ಅವ್ರಿಗೆ ಆ ಗೃಹಲಕ್ಷ್ಮಿ ಯೋಜನೆದು ದುಡ್ಡು ಬರ್ತಾ ಇಲ್ಲ. ಈಗ ವಿದ್ಯಾರ್ಥಿಗಳಿಗೆ ಎಜುಕೇಷನ್ ಇರೋರಿಗೆ 3,000 ಕೊಡ್ತೀನಿ ಅಂದ್ರಲ್ಲ, ಎಲ್ಲಿ ಕೊಡ್ತಾ ಇದ್ದಾರೆ? ಇದೆಲ್ಲ ಸುಳ್ಳು ಭರವಸೆ, ಟೊಳ್ಳು.
ಓಕೆ, ಅಂದ್ರೆ ಒಟ್ಟಾರೆಯಾಗಿ ಈ ಬಾರಿ dr cn manjunath ಅವರು ಸ್ಪರ್ಧೆ ಮಾಡಿರೋದು DK suresh ಅವ್ರಿಗೆ ಬಹಳ ಕಷ್ಟ ಆಗತ್ತೆ ನಿಮ್ ಪ್ರಕಾರ?
100ಕ್ಕೆ 200 ಭಾಗ ಆದಷ್ಟು ಭಾಳ ಕಷ್ಟ ಆಗುತ್ತೆ. ಎ ಮಂಜುನಾಥ್ರವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾರಾದರೂ ಬರೆದಿಟ್ಕೊಳ್ಳಿ ಬೇಕಾದರೆ. ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ ಇಲ್ಲ ಈ ಭಾಗದಲ್ಲಿ ಎ ಮಂಜುನಾಥ್ ಅವರು ಹೆಸರು ಮಾಡಿರೋದು ಭಾಳ ಹೆಸರು ಮಾಡಿದ್ದಾರೆ ಅವರು. ಬಡವ್ರಿಗೆ ಅಂದ್ಬಿಟ್ಟು ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡಿಕೊಟ್ಟಿದ್ದಾರೆ ಅವರು.
ನಿಮ್ ನಗರ ಭಾಗದ ಇನ್ನೊಬ್ಬರನ್ನ ಮಾತನಾಡಿಸ್ತೀನಿ. ಸರ್, ಈ ಬಾರಿ ನಿಮ್ ಲೋಕಸಭಾ ಕ್ಷೇತ್ರ ನಮ್ಮ ಮಾಧ್ಯಮದ ಗಮನ ಸೆಳೀತಾ ಇದೆ, ದೇಶದ ಗಮನ ಸೆಳೀತಾ ಇದೆ. ಅದಕ್ಕೆ ಕಾರಣ ದೇವೇಗೌಡರು ಅಳಿಯ dr cn manjunath ಅವರ ಎಂಟ್ರಿ. ನಿಮ್ಗೆ ಏನ್ ಅನ್ಸುತ್ತೆ? ಅವ್ರು ಬಂದಿದ್ದು ಒಳ್ಳೇದ್ ಅನ್ಸುತ್ತಾ? ಒಂದಷ್ಟು ಜನರ ಅಭಿಪ್ರಾಯ ಅವರು ರಾಜಕೀಯ ಬೇಡದಿತ್ತು, ಒಳ್ಳೆ ಹೆಸರು ಮಾಡಿದ್ರು ಅಂತ.
ಹೌದು
ನಿಮ್ಮ ಅಭಿಪ್ರಾಯ ಏನ್?
ಸರ್, ಅದೇ ಅವರು ಒಳ್ಳೆ ವ್ಯಕ್ತಿ ಬಗ್ಗೆ ಏನಿದಿಲ್ಲ, ಬಟ್ ರಾಜಕೀಯದ ಅನುಭವ ಅವ್ರಿಗಿಲ್ಲ. ಈಗ ಈ ಲೋಕಸಭೆ ಚುನಾವಣೆಯಲ್ಲಿ ರಾಜಕೀಯ ಅನುಭವ ಇರೋರೇ ಬೇಕು. ಅವರು ಒಳ್ಳೆ ಆಪ್ರೇಷನ್ ಮಾಡ್ತಾರೆ, ಅದೆಲ್ಲ ಬಡವರಿಗೆ ಮಾಡ್ತಿದ್ದಾರೆ. ಅದು ಒಂದೇ ಕಾರಣಕ್ಕೆ ಅದೊಂದೇ ಮಾಡಿದ್ರೆ ಎಲ್ಲ ಆಗಲ್ಲ, ಪ್ರತಿಯೊಂದು ಸಹ ನೋಡಬೇಕು. ಅವ್ರು ರಾಜಕೀಯ ಮಾಡದೆ ಜನಸೇವೆನ ಮಾಡೋದು ಬೇಕಂತೇಳಿದೆ. ಅದು ಇವರು ರಾಜಕೀಯಕ್ಕೆ ಬಂದದ್ದು ಅವ್ರು ತಪ್ಪು ಅನಿಸ್ತಾ ಇದೆ ಸರ್.
ಓಕೆ, ಈ ಬಾರಿ ಏನಂತೀರಿ, ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ DK suresh ಅವರಿಗೆ ದೊಡ್ಡ ಮಟ್ಟಿಗಿನ ಪೈಪೋಟಿ ಎದುರಾಗತ್ತೆ ಅನ್ಸುತ್ತಾ?
ದೊಡ್ಡ ಮಟ್ಟ ಪೈಪೋಟಿ ಇದ್ರೆ ಆಗುತ್ತೆ, ಆದರೂ ನೋಡ್ಬೇಕು ಎಲೆಕ್ಷನಲ್ಲಿ ಮತದಾರರು ಏನು ತೀರ್ಮಾನ ಮಾಡ್ತಾರೆ ಅದೇ ಅಂತಿಮ ತೀರ್ಮಾನ. ಹಂಗಾಗಿ ಈ ಸಲ DK Shivakumar ಅವ್ರಿಗೆ ಸ್ವಲ್ಪ ಫೈಟ್ ಆಗುತ್ತೆ.
ಓಕೆ, ನಿಮ್ಮ ವೈಯಕ್ತಿಕವಾದ ಒಲವು ಅಂದ್ರೆ ಯಾರು ಬೆಟರ್ MP ಅನ್ಸುತ್ತೆ ನಿಮ್ಮ ಲೋಕಸಭಾ ಕ್ಷೇತ್ರಕ್ಕೆ?
MP ಈ ಲೋಕಸಭಾ ಕ್ಷೇತ್ರಕ್ಕೆ DK suresh ಅವರೇ ಒಳ್ಳೆ ಮದ್ದು. ಬೇಕಿದ್ರೆ ಹಳ್ಳಿಗಳಲ್ಲಿ ನರೇಗಾ ಅಂತ ಇತ್ತು, ಇಡೀ ಇಂಡಿಯಾದಲ್ಲಿ ನರೇಗಾ ಯೋಜನೆ ತಂದವರೇ ಇವರು. ಈ ನರೇಗಾ ಯೋಜನೆ ಕೂಲಿಗೆ ಬಡವರು ಬೇರೆ ಕಡೆ ಹೋಗ್ಬಾರ್ದು, ಅಲ್ಲೇ ಮನೆಯಲ್ಲೇ ಕೆಲಸ ಸಿಗಬೇಕು, ಊರಿನಲ್ಲೇ ಕೆಲಸ ಸಿಗಬೇಕು ಅಂತೇಳಿ ನರೇಗಾ ಯೋಜನೆ ತಂದ್ರಲ್ಲ, ಸಾವಿರಾರು ಜನಕ್ಕೆ ಒಳ್ಳೇದಾಗ್ತು. ಎಷ್ಟೋ ಆಳೆ ಬಿದ್ದಂಥ ರಸ್ತೆಗಳು ಸರಿ ಹೋದವು, ಎಷ್ಟೋ ಕೊಣಗಳು ಮತ್ತು ಕುಡಿಯೋ ನೀರು ದನಕರುಗಳಿಗೆ ನೀರು ಮಾಡಬೇಕು, ಅವೆಲ್ಲ ನರೇಗಾದಲ್ಲಿ ಆದಂಥವು. ಅವೆಲ್ಲ ನರೇಗಾದಿಂದ ಆದಂಥ ತಂದದ್ದೇ ಇವರು. ಹಾಗಾಗಿ ಅವೆಲ್ಲ ಕೆಲಸವನ್ನು ಮಾಡಿದ್ದಾರೆ.
DK suresh ಅವರು ಆರಾಮಾಗಿ ಸಿಗ್ತಾ ಇದ್ರ, ಬರ್ತಾ ಇದ್ರ ಆಗಾಗ ರಾಮನಗರ ಭಾಗಕ್ಕೆಲ್ಲ?
ಇಲ್ಲ, ಬರ್ತಾರೆ, ರಾಮನಗರ ಬರ್ತಾರೆ. ಯಾರೇ ಒಬ್ಬ ಸಾಮಾನ್ಯ ಮತದಾರ ಹೋದ್ರೂ ಕಾಮನ್ ಆಗಿ ಮಾತಾಡಿಸಿ ಕಳಿಸ್ತಾರೆ.
ಓಕೆ, ಈಗ 3 ಬಾರಿ MP ಆಗಿದ್ರು. ತುಂಬಾ ಕಡೆಗಳಲ್ಲಿ ಏನಾಗುತ್ತೆ, ಕಂಟಿನ್ಯೂಸ್ಲಿ MP ಆಗ್ತಾ ಇದ್ರೆ ಜನಕ್ಕೆ ಬೋರ್ ಬಂದ್ಬಿಡುತ್ತೆ, ಇವ್ರು ಬೇಡ ಚೇಂಜ್ ಮಾಡೋಣ ಅನ್ಸುತ್ತೆ. DK suresh ಅವರ ವಿಚಾರದಲ್ಲಿ ಹಾಗನ್ಸ್ತಾ ಅಥವಾ ಕಂಟಿನ್ಯೂ ಆಗ್ಲಿ ಅನ್ಸುತ್ತಾ?
ಕಂಟಿನ್ಯೂ ಈಗ ನಮ್ದು ಯಾವುದೋ ಒಂದು ಪ್ರೊಫೆಷನಲ್ ಇರುತ್ತೆ, ಅದನ್ನ ನಾವು ತಿಳ್ಕೊಂಡು ಹೋಗ್ತಾ ಇದ್ರೆ ಅದ್ರ ಆಳವಾಗಿ ಹೋಗ್ತಾ ಇರ್ತೀವಿ, ಆ ಕೆಲಸ ಮಾಡೋಕ್ಕೆ ಈಸಿ ಆಗ್ತದೆ. ಈಗ ಅದನ್ನ ಯಾವುದೋ ಒಂದು ಮಾಡೋಕೆ ಹೋದಾಗ ಅಲ್ಲೇ ಬ್ರೇಕ್ ಆಗ್ತದೆ, ಇನ್ನೊಬ್ರನ್ನ ತಂದರೆ ಅದನ್ನ ಪ್ಯಾಚಸ್ ಮಾಡಿ ರೆಡಿ ಮಾಡೋದು ಕಷ್ಟ ಆಗ್ತದೆ. ಈಗ ಯಾವುದೇ ಒಂದು ವಿಚಾರ ಅನುಭವ ಇದ್ದವರು ಹೋಗ್ತಾ ಇದ್ರೆ, ಈಗ ನಾನೇ ಒಂದು ಟೂ ವೀಲರ್ ಕಲಿತಾ ಇರ್ತೀನಿ ಅಂದರೆ ಒಂದು ವಾರ ಗ್ಯಾಪ್ ಇಟ್ಟರೆ ಏನಾಗ್ತದೆ, ಪ್ರಾಬ್ಲಮ್ ಆಗ್ತದೆ, ಕಷ್ಟ ಆಗ್ತದೆ.
ಕಷ್ಟ ಆಗುತ್ತೆ.
ಬಟ್ ಅದು ಹಂಗೆ ಕಂಟಿನ್ಯೂ ಮಾಡಿದ್ರೆ ಅದ್ರಲ್ಲಿ ಎಕ್ಸ್ಪೋರ್ಟ್ ಆಗ್ಬೋದಲ್ಲ. ಆ ಎಕ್ಸ್ಪೋರ್ಟ್ ಇರೋರನ್ನ ನಾವು ಆಮೇಲೆ ಎಂತಾದ್ರೂ ರೇಸ್ಗೆ ಹಾಕೋಬೋದು, ಮತ್ತೊಂದಕ್ಕೆ ಹಾಕೋಬೋದು, ಏನಾರು ಮಾಡ್ಕೋಬೋದು. ಆಮೇಲೆ ಮಂಜುನಾಥ್ ಸರ್ಗೆ ರಾಜಕೀಯದ ಅನುಭವ ಇಲ್ಲ. ಇವ್ರು ಕುಮಾರಸ್ವಾಮಿ ಅವರು ನಿಂತ್ಕೋಬೋದಿತ್ತಲ್ಲ ಸರ್. ಕುಮಾರಸ್ವಾಮಿ ಅವರು ಅಥವಾ ಅವ್ರ ಮಗನ ಅವರು ಅನುಭವ ಇದ್ದಾದೆ. ಈಗ ಕುಮಾರಸ್ವಾಮಿ ಅವರಿಗೆ ಒಳ್ಳೆ ದಕ್ಷ ಆಡಳಿತಾದಿ, ಆಮೇಲೆ ಮಾಜಿ ಪ್ರಧಾನಿ ಆಗಿದ್ದವರು ಅವ್ರ ತಂದೆಯವರು, ಪಾಪ ಅವ್ರನ್ನ ಬಲಿಪಶು ಮಾಡ್ತಾ ಇದ್ದಾರೆ, ಅವರೇ ನಿಂತ್ಕೋಬೋದು, ಬಲಿಪಶು ಮಾಡ್ತಾ ಇದ್ದಾರೆ, ಅವ್ರ ಕುಟುಂಬದವರೇ ಬಲಿಪಶು ಮಾಡ್ತಾ ಇರೋದು ಇದನ್ನ.
ಮಂಜುನಾಥ್ ಬಲಿಪಶು ಮಾಡ್ತಾರೆ.
ಪಾಪ ಅವ್ರಿಗೇನು ರಾಜಕೀಯದ ಅವಶ್ಯಕತೆ ಇರಲಿಲ್ಲ, ಯಾವ ಗ್ರಾಮ ಪಂಚಾಯತಿಗೂ ಹೋಗಿಲ್ಲ, ಯಾವುದೇ ಸೊಸೈಟಿ ಎಲೆಕ್ಷನ್ಗೆ ಹೋಗಿಲ್ಲ, ಜನಸೇವೆ ಮಾಡ್ಕೊಂಡು ಆರಾಮಾಗಿದ್ದರು. ರಿಟೈರ್ಡ್ ಆದಮೇಲೆ ಪಾಪ ತಂದು ಅವ್ರನ್ನ ಬೀದಿಗೆ ಬಿಡ್ತಾ ಇದ್ದಾರೆ ಸರ್.
ನಿಮ್ಮ ಹೆಸರು ಸರ್?
ಸಿದ್ದರಾಜು ಅಂತ.
ಒಂದ್ ಕಡೆಯಿಂದ DK suresh, ಮತ್ತೊಂದ್ ಕಡೆಯಿಂದ ಡಾಕ್ಟರ್ ಮಂಜುನಾಥ್, ನಿಮ್ಗೆ ಯಾರು ಬೆಸ್ಟ್ ಅನ್ಸುತ್ತೆ?
ಸುರೇಶ್ ಅವ್ರ ಬಗ್ಗೆ ನನಗೆ ಅಷ್ಟೊಂದೇನು ಗೊತ್ತಿಲ್ಲ. ಡಾಕ್ಟರ್ ಮಂಜುನಾಥ್ ಅವ್ರ ಬಗ್ಗೆ ನನಗೆ ಒಂದು ಸ್ವಲ್ಪ ಅರಿವಿದೆ, ಇನ್ನೊಂದು ಅವ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಅಜ್ಜಿ ಮೈಸೂರು ಜಯದೇವ ಉದಾಹರಣೆಗೆ ಹಾಸ್ಪಿಟ್ಲು, ಮೈಸೂರು ಜಯದೇವ ಹಾಸ್ಪಿಟ್ಲಲ್ಲಿ ನಮ್ಮ ಅಜ್ಜಿ ಅಡ್ಮಿಟ್ ಮಾಡಿದಾಗ ಒಂದು 20,000 ರೂಪಾಯಿ ಏನೋ ಬಿಲ್ಲಾಗಿತ್ತು. ಬಟ್ ಅದು ಕಮ್ಮಿ ಆಗಿದೆ, ಒಂದು 4,000 5,000ಕ್ಕೆ ಹಿಂಗೆ ಕಮ್ಮಿ ಆಗಿದೆ.
ಅಂದ್ರೆ ಬೇರೆ ಕಡೆಗೆ ಹೋಗಿದ್ರೆ ನಿಮ್ಗೆ ಎಷ್ಟಾಗ್ತಿತ್ತು ಅಂದಾಜು?
ಬೇರೆ ಕಡೆ ಹೋಗಿದ್ರೆ ಒಂದು ಆಯ್ತಿತ್ತು, ಒಂದು 50,000 ರಿಂದ 60,000 ಆಯ್ತಿತ್ತೇನೋ ನನಗೆ ನನ್ನ ಅನಿಸಿಕೆ. ಬಟ್ ಆದರೆ ಹಾರ್ಟ್ ಆಪ್ರೇಷನು ಅಂತ ಅಲ್ಲ, ಒಂದು ಏನೋ ಇದು ಸರ್ಜರಿ ಅಂದರೆ ಸರ್ಜರಿ ಅಂತ ಏನಿಲ್ಲ, ಒಂದು ಏನೋ ಚೆಕಪ್ಗೆ ಅಂತ ಅಂದ್ಬಿಟ್ಟು ಹೋಗಿದ್ದು. ಚೆಕಪ್ಗೆ ಅಂತ ಹೋಗಿದ್ದಾಗ ನಮ್ಮ ಅಜ್ಜಿಗೆ ಹಿಂಗೆ ಡಿಸ್ಚಾರ್ಜ್ ಮಾಡಿದ್ರು. ಡಿಸ್ಚಾರ್ಜ್ ಮಾಡಿದಾಗ ಇಷ್ಟು ಅಂತ ಅಮೌಂಟ್ ಆಗಿತ್ತು. ಬಟ್ ನಮ್ಗೆ ಗೊತ್ತಿರೋ ಡಾಕ್ಟ್ರ್ ಕಡೆಯಿಂದ ಮಾತಾಡಿಸಿದಾಗ ಅವಾಗ ಅವರು ಅವ್ರ ಕಡೆಯಿಂದ ಒಂದು ಸ್ವಲ್ಪ ಕಮ್ಮಿ ಆಯಿತು.
ಅಂದ್ರೆ ಈಗ dr cn manjunath ಅವರಿಂದ ನಿಮ್ಗೆ ಪ್ರಯೋಜನ ಆಗಿದೆ, ಹೀಗಾಗಿ ಅವ್ರ ಪರವ ಒಲವಿದೆ ಅಂತೀರಿ ನೀವು.
ಹ್ಞೂ, ಹೌದು. ಅದು ನನ್ನ ಪರ ಅಂತ ಅಲ್ಲ. ಆಮೇಲೆ ನನ್ನ ಫ್ರೆಂಡ್ ಒಬ್ಬ ಬೆಂಗಳೂರಲ್ಲಿದ್ದಾನೆ. ಅವರ ತಂದೆಗೇನೋ ಹಾರ್ಟ್ ಪ್ರಾಬ್ಲಮ್ ಆಗಿದ್ದಾಗ ಜಯದೇವ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಬಟ್ ಅದೇ ಜಯದೇವ ಹಾಸ್ಪಿಟ್ಲಿಗೆ ನಾನು ಹೋಗಿದ್ದಾಗ ಅವ್ರು ಹಿಂಗಿಂಗೆ ರೈತರು ಅಂತ ಗೊತ್ತಾದ ತಕ್ಷಣವೇ ಆಲ್ಮೋಸ್ಟು ಡಿಸ್ಕೌಂಟಲ್ಲಿ, ಅಂದರೆ ನಾನು ತೀರಾ ಡಿಸ್ಕೌಂಟು ಅಂತ ಹೇಳೋಕ್ಕಾಗಲ್ಲ, ಡಿಸ್ಕೌಂಟಲ್ಲಿ ಎಷ್ಟು ಚಾರ್ಜಸ್ ಇದೆ ಅಷ್ಟು ಡಿಸ್ಕೌಂಟ್ ಮಾಡಿಬಿಟ್ಟು ಆಪ್ರೇಷನ್ ಮಾಡಿಕೊಟ್ಟಿದ್ದಾರೆ.
ಓಕೆ, ಅಂದ್ರೆ ಒಳ್ಳೆ ವ್ಯಕ್ತಿಯೊಬ್ರು ಈ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಬಂದಿದ್ದಾರೆ, ಒಳ್ಳೇದು ಅಂತೀರಿ.
ತಪ್ಪೇನಿಲ್ಲ, ಅವ್ರು ಬಂದಿದ್ರಲ್ಲಿ ಏನು ತಪ್ಪೇನಿಲ್ಲ. ಯಾಕೆ ಅಂತ ಹೇಳ್ತೀನಿ ಅಂದರೆ, ಈಗ ಅವ್ರು ಬಂದು ಎರಡು ಸಂಸ್ಥೆ ಹುಟ್ಟಾಕಿದ್ದಾರೆ. ಮೈಸೂರಲ್ಲಿ ಇರಲಿಲ್ಲ, ಮೈಸೂರಲ್ಲಿ ಒಂದು ಸಂಸ್ಥೆ ಹುಟ್ಟಾಕಿದ್ದಾರೆ. ಅದೇ ಥರ ಇವ್ರು ಏನಾರು ಅಪ್ಪಿತಪ್ಪಿ ಮೋದಿ ಆಳ್ವಿಕೆಯಿಂದ, ಮೋದಿಯವ್ರ ಸಪೋರ್ಟಿಂದ ಏನಾರ ಅವ್ರು ಏನಾರ ಮಾಡ್ತೀನಿ ಅಂತಂದರೆ, ಇನ್ನೂ ನಮ್ಮ ರೈತರುಗಳಿಗೆ, ಇನ್ನೂ ಬಡ ಕೂಲಿ ಕಾರ್ಮಿಕರುಗಳಿಗೆ ಬೇಜಾನು ಅನುಕೂಲ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅಂದರೆ ಆಗುತ್ತೆ, ನಾವು ಡೆಫಿನೆಟ್ಲಿ ಮಾಡ್ತಾರೆ. ಪಾಪ ಅವ್ರ ಹತ್ರ ಕಪ್ಚುಕ್ಕಿ ಅನ್ನೋದು ಯಾವುದೂ ಇಲ್ಲ, ಮೋಸ ಅನ್ನೋದು ಯಾವುದೂ ಇಲ್ಲ. ಆಮೇಲೆ ನೊಂದವ್ರಿಗೆ ಸಾಂತ್ವನ ಹೇಳೋಂಥ ಮನುಷ್ಯ ಅವರು. ಅದು ಬಿಟ್ರೆ ಇನ್ನೇನಿಲ್ಲ.
ಯಜಮಾನ್ರೆ, ಏನಂತೀರಿ ನಿಮ್ಮ ಈ ಸರ್ತಿ ಚುನಾವಣೆ? DK suresh doctor ಬರ್ತೀಯಾರ, ದೇವೇಗೌಡರು ಅಳಿಯ.
ಡಾಕ್ಟ್ರು ಸುರೇಶ್ ದೇವೇಗೌಡರು ಅಳಿಯನೇ ಮಾತ್ರ ಬಿಟ್ಟರೆ ಇನ್ಯಾರೂ ಇಲ್ಲ. ಇಡೀ ಕನಕಪುರ ಲೋಕಸಭೆ ಕ್ಷೇತ್ರಕ್ಕೆ ಅವ್ರು ಬಿಟ್ಟರೆ ಇನ್ಯಾರ ಕೈಲೂ ಆಗೋದಿಲ್ಲ.
ಯಾಕೆ DK suresh ಅವ್ರು ಯಾಕೆ ಬೇಡ?
ಅಯ್ಯೋ, ಕಚ್ಚಡ ನನ್ನ ಮಗನ ಸರ್ಕಾರ ಇದು. ಈ ಸರ್ಕಾರ ಬೇಕಾಗಿಲ್ಲ ನಮಗೆ. ರೌಡಿಜಮ್ ಸರ್ಕಾರ ಇದು.
ಯಾಕೆ ಹಾಗನ್ಸುತ್ತೆ ಈ ಸರ್ಕಾರ ಬೇಡ ಅಂತ?
ನಮಗೆ ಬೇಡ, ಇದು ಸರ್ಕಾರ ಬೇಡ. ಬಡವರಿಗಿಲ್ಲ, ಬಡವರಿಗಿಲ್ಲ, ಕೂಲಿ ಕಾರ್ಮಿಕರಿಗೆಲ್ಲ ತಿಂದು ನುಂಗಿ ನೀರು ಕುಡ್ದು ಹತ್ರಲ್ಲೇ ಕಟ್ತಾ ಇರೋದು ಅವರು, ಈ ಸರ್ಕಾರದವರು. ಕೂಲಿ ಕಾರ್ಮಿಕರ ಹತ್ರ ಕಿತ್ಕೊಂಡು ತಿಂತಾ ಇರೋದು ಈ ಸರ್ಕಾರ. ಈ ಸರ್ಕಾರದವ್ರಿಗೆ ಯಾತಕ್ಕೆ ಬೇಕು ಇದನ್ನ? ನಮ್ಮಂಥ ಕೂಲಿ ಮಾಡ್ಕೊ ತಿನ್ನೋದು ನನ್ನ ಮಕ್ಕಳಿಗೆ ಕಿತ್ಕೊ ತಿಂತಾ ಇರೋದು ಇವರು. 2000 ಕೊಡ್ತೀನಿ, 5000 ಕೊಡ್ತೀನಿ, 10,000, 5 ಕೆಜಿ ಅಕ್ಕಿ ಕೊಡ್ತೀನಿ, 10 ಕೆಜಿ ಅಕ್ಕಿ ಕೊಡ್ತೀನಿ, 10 ಕೆಜಿ ಅಕ್ಕಿನೂ ಇಲ್ಲ, 5 ಕೆಜಿ ಅಕ್ಕಿನೂ ಇಲ್ಲ. 2000 ದುಡ್ಡು ಹಾಕ್ತೀನಿ ಅಂತಂದರೆ ಹಾಕ್ತಾರೆ. ಏನಕ್ಕೆ ಅದು ಪ್ರಯೋಜನ? ತಿನ್ನಕ್ಕೆ ಅನ್ನ ಕೊಟ್ಟರೆ ತಾನೇ ಅದು. ಅನ್ನ ಕೊಟ್ಟರೆ ತಾನೇ ನಾವು ಅನ್ನ ತಿಂದು ಜೀವನ ಮಾಡೋದು. ಅನ್ನನೂ ಇಲ್ಲ, ಏನಿಲ್ಲ. ಏನಕ್ಕೆ ಈ ಸರ್ಕಾರ?
ಅಂದ್ರೆ ಈ ಸರ್ತಿ DK suresh ಅವ್ರು ಬೇಡ, ದೇವೇಗೌಡರು ಅಳಿಯನೇ MP ಆಗ್ಲಿ ಅಂತೀರಾ?
MP ಆಗಲೇಬೇಕು, ಅವರೇನೆ ಖಚಿತ, ಅವರೇ ಖಚಿತ.